ನಾ ಕಸ್ತೂರಿ ಇವರು ಮೂಲತಃ ತಮಿಳುನಾಡಿನವರು, ಓದಿದ್ದು ಕೇರಳದಲ್ಲಿ, ಕೆಲಸಕ್ಕೆ ಬಂದಿದ್ದು ಮೈಸೂರಿನಲ್ಲಿ. ನೋಡಿ ಎಂತಹ ಸಂಬಂಧ. ನಾ ಕಸ್ತೂರಿಯವರು ಕನ್ನಡ ಕಲೀಲಿಕ್ಕೆ ಅವ್ರಿಗೆ ಬಹಳ ಪ್ರೋತ್ಸಾಹ ಕೊಟ್ಟವರು ನಮ್ಮ ಟಿ.ಎಸ್. ವೆಂಕಣ್ಣಯ್ಯನವರು. ನಾ ಕಸ್ತೂರಿಯವರು ಅವರು ಕೂಡ ಹಾಸ್ಯ ಪ್ರಜ್ಞೆಗೆ ಹೆಸರುವಾಸಿಯಾದವರು. ಒಮ್ಮೆ ಅವರು ದಾವಣಗೆರೆ ಕಾಲೇಜಿನಲ್ಲಿ ಕೆಲಸ ಮಾಡುವಾಗ ಒಬ್ಬ ಹೊಸದಾಗಿ ಸೇರಿದ್ದ ಯುವಕ, ಪ್ರಾಧ್ಯಾಪಕನಾಗಿ ಸೇರಿದ್ದ, ಅವನು ಒಮ್ಮೆ ನಾ ಕಸ್ತೂರಿಯವ್ರನ್ನ ಕೇಳಿದ್ನಂತೆ, ಸರ್ ನಿಮ್ಮನ್ನು ಪ್ರಿನ್ಸಿಪಾಲ್ ಬಹಳ ಇಷ್ಟಪಡ್ತಾರಲ್ಲ, ಯಾಕೆ ಸರ್ ಅಂತ. ಆವಾಗ ನಾ ಕಸ್ತೂರಿಯವರು ಹೇಳ್ತಾರೆ, ಯಾವ ಇಷ್ಟವೂ ಇಲ್ಲ ಎಂಥದ್ದು ಇಲ್ಲಪ್ಪ, ನನಗೆ ಸ್ವಲ್ಪ ಅನುಭವ ಜಾಸ್ತಿ ಇದೆ, ಕೆಲಸ ಮಾಡ್ತೀನಿ ಅಂತ ಗೊತ್ತು, ಹಾಗಾಗಿ ನನಗೆ ಕೆಲಸ ಹೇಳ್ತಾರೆ ಅಷ್ಟೇ, ಅದರಲ್ಲಿ ಏನಿದೆ ಮಣ್ಣಾಂಗಟ್ಟಿ ಏನೂ ಇಲ್ಲ ಅಂತಾರೆ. ಆದರೆ ಈ ಹುಡುಗ ಬಿಡೋದಿಲ್ಲ, ಇಲ್ಲ ಸರ್ ನೀವು ಸುಳ್ಳು ಹೇಳಬೇಡಿ, ನಿಜ ಹೇಳಿ, ನಿಮ್ಮನ್ನು ಕಂಡ್ರೆ ಅವ್ರಿಗೆ ಭಾಳ ಇಷ್ಟ, ಯಾಕೆ? ಅದಕ್ಕೆ ಅವ್ರು ಹೇಳ್ತಾರೆ, ನೋಡಪ್ಪ ನಾನು ಏನು ಬೇಕಾದರೆ ಮಾಡ್ತೀನಿ, ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ, ಅದಕ್ಕೆ ನನಗೆ ಹೇಳ್ತಾರೆ ಅಂತ. ಆವಾಗ ಈ ಹುಡುಗ, ಏನು ಸರ್ ಹೀಗೆ ಹೇಳ್ತೀರಾ, ನೀವು ಏನು ಕೆಲಸ ಮಾಡ್ತೀರಾ ಅಷ್ಟೇ ಅಚ್ಚುಕಟ್ಟಾಗಿ ನಾನು ಮಾಡ್ತೀನಿ. ಆವಾಗ ಕಸ್ತೂರಿಯವ್ರು ನಗ್ತಾ ಹೇಳ್ತಾರೆ, ಇಲ್ಲಪ್ಪ ಆಗೋದಿಲ್ಲ, ನಾನು ಮಾಡೋ ಕೆಲಸ ಎಲ್ಲ ನೀನು ಮಾಡೋಕ್ಕಾಗೋದಿಲ್ಲ ಅಂತ. ಆವಾಗ ಹುಡುಗ ಹೇಳ್ತಾನೆ, ಸರ್ ಬೇಕಾದ್ರೆ ಒಂದು ಪಂದ್ಯ ಕಟ್ಬಿಡೋಣ, ನೀವು ಏನು ಮಾಡ್ತೀರಾ ಅದನ್ನು ನಾನು ಮಾಡ್ತೀನಿ, ಮಾಡೋಕ್ಕಾಗದೇ ಇದ್ದರೆ ನೀವು ಹೇಳ್ದಂಗೆ ಕೇಳ್ತೀನಿ ಅಂತ. ಆವಾಗ ಕಸ್ತೂರಿಯವ್ರು ಕೇಳ್ತಾರೆ ಆ ಹುಡುಗನ, ಆಯ್ತಪ್ಪ ಈಗ ನಿನ್ನ ಕೈಯಲ್ಲಿ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಏನು ಕೊಡ್ತೀಯಾ ನೀನು ಅಂದಾಗ ಅವನು ಹೇಳ್ತಾನೆ, ಸರ್ ಈ ಸ್ಟಾಫ್ ರೂಮಲ್ಲಿ ಇರೋರಿಗೆಲ್ಲ ಸ್ವೀಟು ಖಾರ ಕಾಫಿ ಕೊಡಿಸ್ತೀನಿ ಸರ್, ಅಕಸ್ಮಾತು ನಾನು ಮಾಡಿಬಿಟ್ರೆ ನೀವೇನು ಕೊಡಿಸ್ತೀರಾ ಸರ್ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ನಗ್ತಾ, ನಾನು ಸ್ವೀಟು ಖಾರ ಕಾಫಿ ಕೊಡಿಸ್ತೀನಿ, ಜೊತೆಗೆ ಎಲ್ಲರಿಗೂ ಊಟನೂ ಹಾಕಿಸ್ತೀನಿ ಅಂತಾರೆ. ಆವಾಗ ಈ ಹುಡುಗ, ಆಯಿತು ಸರ್ ಹಾಗಾದರೆ ಪಂದ್ಯ ಶುರು ಮಾಡೋಣ, ಹೇಳಿ ಸರ್ ನೀವೇನು ಮಾಡ್ತೀರಾ ಅದನ್ನು ನಾನು ಮಾಡ್ತೀನಿ ಸರ್ ಅಂತ. ಆವಾಗ ನಾ ಕಸ್ತೂರಿಯವರು ನಗ್ತಾ ತಮ್ಮ ಹಲ್ಲು ಸೆಟ್ಟನ್ನು ತೆಗೆದು ಕರ್ಚೀಫ್ ಮೇಲೆ ಇಟ್ಟು ಟೇಬಲ್ ಮೇಲೆ ಇಟ್ಟು ಹೇಳ್ತಾರೆ, ತಮ್ಮ ಮಾಡಪ್ಪ. ಹುಡುಗ ಬೇಸ್ತು ಬಿದ್ದುಬಿಡ್ತಾನೆ, ತಪ್ಪನ್ನು ಒಪ್ಕೊಳ್ತಾನೆ. ಅದಕ್ಕೆ ನಾವು ಹೇಳ್ತೀವಿ ಆತುರ ಪಡಬಾರ್ದು. ಅವ್ರು ಅಷ್ಟು ಹೇಳಿದಾಗ ಅದ್ರ ಹಿಂದೆ ಏನೋ ಒಂದು ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಅದೇ ತಿಳಿವು.